ಅವನವನು ಎಂಟು ತಿಂಗಳೈತೆ ದವಾಖಾನೆ ಚಾಲು ಮಾಡಿ, ದಿನ ಒಂದು ಹತ್ತು ಪೇಷಂಟ್ರ ಬಂದು ಹೋಗ್ತೀವು. ಈಕಿಗೆ ಮಾಲ ಏನ್ ತಂದು ಇಟ್ಕೊಂಡಿನಿಲ್ಲ, ಒಂದು ಪೇಷಂಟೇ ಇಲ್ಲ. ಏನ್ ಮಾಲಾನ ಕಾಲುಗಳು ಸುಮಾರು ಅದೋ, ಏನ್ ನನ್ನ ಹಣಿ ಬರ್ ಸುಮಾರು ಅದೋ, ನನಗೆ ತಿಳಿಯಲಾಗ್ಯದ. ಮಾಲಾ ಬಾ,
ಏನ್ರಿ ಸರ, ಒಬ್ಬೊಬ್ರ ಕೂತ ಹೊಯ್ಕೊಳತ್ರಿ?
ಎಟ್ಟು ಹೊಯ್ಕೊಳಕತ್ತೀನಿ? ಏನ್ ಮಾತಾಡ್ತಿ ಏನ್ ಮಾತಾಡ್ತಿ? ನಿನಗೆ ಎಂದ್ ಇಟ್ಕೊಂಡಿನಿ ನೋಡು, ಅಂದಿಲ್ಲ ಒಂದು ಪೇಷಂಟ್ ಇಲ್ಲ ನನಗ.
ಏ ನಾ ಏನ್ ಇಟ್ಕೋತೇನ್ ನಿಮ್ ಮನಿ ತನ ಬಂದನನ್ರಿ? ನೀವ ನಮ್ಮ ಅಮ್ಮಗೆ ಹೇಳಿ ಕರ್ಕೊಂಡ್ ಬಂದಿರಿ.
ಅಲ್ಲ ನೋಡ್ಬೇಕು, ವಿಚಾರ ಮಾಡ್ಬೇಕು. ಪಗಾರ ತೋತಿರಲ್ಲ ತಿಂಗಳ ತಿಂಗಳ.
ನೀವ ನಮ್ಮ ಮನಿ ಬಂದ್ ಕರ್ಕೊಂಡ್ ಬಂದಿರಿ, ಪಗಾರ ಕೊಡ್ತೀರಿ, ಮತ್ ನಾ ಬರ್ತೇನ್ರಿ, ಪಗಾರ ಕೊಡ್ತೀರಿ, ನಾ ಏನ್ ಮಾಡ್ಲಿ?
ಹೌದವ ಹೌದು, ನೀ ಏನು ಬಂದಿಲ್ಲ, ನಾನೇ ಬಂದು ಕರ್ಕೊಂಡು ಬಂದೀನಿ.
ಪೇಷಂಟ್ ಬರ್ಲಿಕ್ಕ
ನಿಮ್ಮ ಆಯಿಗೆ ಹೇಳಿ ಬರೋಬರೈತಿ. ನೀ ಒಂದರ ಪೇಷಂಟ್ ಬಗ್ಗೆ ವಿಚಾರ ಮಾಡ್ಬೇಕವ.
ಎಲ್ಲಿ ಹೋಗ್ ಕರ್ಕೊಂಡ್ ಬರ್ಲ್ರಿ?
ಓಣ್ಯಾಗ ತಿರ್ಗಾಡಬೇಕು, ಯಾವಕ್ಕೆ ಏನಾಗ್ಯದ. ನಾ ಪೇಷಂಟ್ ಮುಲಾದಿ ಡಾಕ್ಟರ್ ಅನ್ನೋದು ಗೊತ್ತದ ಎಲ್ಲಿ ನಿನಗ?
ಗೊತ್ತೈತ್ರಿ.
ಹಾ ಮತ್ತ
ಏ ಕರ್ಕೊಂಡ್ ಬರೋದ್ ಆಗುದಿಲ್ರಿ ಸರ್ ನಂಗ್.
ಕರ್ಕೊಂಡು ಕರ್ಕೊಂಡು ಬರೋದು ಆಗೋದಿಲ್ಲ ಅಂದ್ರ ಮುಂದಿನ ತಿಂಗಳ ಪಗಾರ ಇಲ್ಲ ನೋಡಿ ನಿನಗ.
ಯಾಕ್ರಿ?
ಹಾ ಮತ್ತೆ ಹೆಂಗ ಆರು ತಿಂಗಳಾಯ್ತು ಪೌಡರ್ ತಂದಿಟ್ಟು.
ನಿಮ್ ದವಾಖಾನಿ ಪೇಷಂಟ್ ಬರ್ಲಿಕ್ಕ ನಾ ಏನ್ ಮಾಡ್ಲಿ?
ಅಲ್ಲ, ಇವು ಪೌಡರ್ ತಂದಿಟ್ಟು ಆರು ತಿಂಗಳಾಯ್ತು, ಇರೋದೇ ಐದು ತಿಂಗಳ ಡೇಟ್ ಅದ ಇದಕ್ಕ.
ಹಾ ರೀ.
ಈಗ ಆರನೇ ತಿಂಗಳು ಚಾಲು ಅದ. ಈಗ ಇವು ಡೇಟ್ ಮುಗಿದು ಅಂದ್ರೆ ಯಾರಿಗೆ ಕೊಡ್ಬೇಕು? ನಾವು ಇಬ್ರೇ ತಗೋಬೇಕಾಗ್ತದ ನೋಡು. ಕೂತ್ಕೊಂಡು ಹೇಳ್ತೇನೆ ನಿನಗ.
ನಾ ಯಾಕ್ ತಗೊಲ್ರಿ, ನೀವ ತಗೋರಿ.
ನೀನ ಮಾತಾಡ್ತಾಳಂಗ ನೋಡು. ಒಂದು ಪೇಷಂಟ್ ಇಲ್ಲ, ಹೋಗು ಹೊರಗೆ ನೋಡಿ, ಯಾವಾರ ಬರ್ತಾವ ನೋಡು.
ಯಾರು ಬರ್ಲಿಕ್ಕ ನಾ
ಇವು ನಾವು ನೀವು ಜಿಗಟ್ ಪಟ್ಟಿ ಸುಮ್ಮನೆ ತಂದಾಗ ಐತಿ ನೋಡು ಆಪರೇಷನ್ ಕತ್ ಹೇಳಿ. ನಾವು ಕೌದಿ ಹೊರೆ ದಾರನು ತಂದಿಟ್ಟಿನಿ, ಯಾವಾರ ಪೇಷಂಟ್ ಮುಲಾದಿವು ಬರ್ತಾವ ಆಪರೇಷನ್ ಕಂದ. ಈ ಮಲಮ್ನು ಕಲಿಸಿಟ್ಟಿನಿ, ಯಾವ ಒಂದು ಆಗಲ್ಲ. ಇವ್ ನಾನೇ ಹಚ್ಕೊಳ್ಳೇನೋ ಹೊಳ್ಳಿ ಸಾಕಾಗ್ಯದಪ್ಪ. ಅವ್ನು ಎಂಥ ಕಾಂಪೌಂಡರ್ ತಂದಿನೋ ಏನು ಸುದ್ದಿ ನೋಡಿ. ಜಲ್ದಿ ಹೊರಗೆ ಯಾವರೇ.
ಇವ ಹೆಚ್ಚಿನ ಡಾಕ್ಟರ್ ಆಗ್ಯಾನ, ಅವ್ನ್ ಪೇಷಂಟ್ ಬರ್ಲಿಕ್ಕ ನಾ ಏನ್ ಮಾಡ್ಬೇಕ? ನನಗ್ ಒದರಾಡ್ತಾನ. ಒಂದು ಪೇಷಂಟ್ ಬರಲ್ಲ ನನಗ ಪಗಾರ ಹಂಚಿಕೆ ಹಾಕ್ತಾನ. ಇಂತಾವ ಇದ್ರ ನನ್ಯಾದ ಕೆಲ್ಸಕ್ಕೆ ತಂದು ಇಟ್ಕೋಬೇಕಿವ. ಇವ ಡಾಕ್ಟರ್ ಅದಾನ, ಮತ್ತೇನಾರ ಅದಾನ, ಒಂದು ಪೇಷಂಟ್ ಬರಲ್ಲ. ನನಗೂ ಭಾಳ ಆಸೆ ಐತಿ ಮಲಾಮ್ ಹಚ್ಬೇಕು, ಇಂಜೆಕ್ಷನ್ ಮಾಡ್ಬೇಕು ಅಂತ. ಈ ದವಾಖಾನಿಗೆ ಒಬ್ರು ಪೇಷಂಟ್ಗಳ ಬರಲ್ಲ, ಹೆಚ್ಚಿನ ಬಂದೈತಿ.
ಏನು ರಂಗೆ ಏನ್ ನಡ್ದದ?
ಏನಿಲ್ಲ, ನೀ ಯಾಕೆ ಹಿಂಗ ಬಗ್ಗಿ ಬಗ್ಗಿ ಬರ್ಲಾತಿಲ್ಲ?
ಭಾಳ ತ್ರಾಸ ಮಾಡ್ಲತ್ತದು.
ತ್ರಾಸಲ್ಲ ಎಲ್ಲಿ ಇಲ್ಲಿ ತಾಪ್ ಮೂತಿ ಮೇಲೆ ಇಡು.
ಏ ಇಲ್ಲೋ, ಭಾಳ ತ್ರಾಸ ಅಂದ್ರೆ ಏನು ಹಡ ಒಂದು ಸೌನ ಹಿಚಕದಂಗ ಮಾಡ್ಲತ್ತದ.
ಹ್ಮ್ ಎಲ್ಲಿ ಹೋಗಿದ್ದೇನೆ? ಯಾರು ಕರೆದಿದ್ರೇನ?
ಏ ಹೋಗಿದ್ನಲ್ಲ ಭಜನಾಕ.
ಎಲ್ಲಿ ಹೋಗಿದ್ದೆ? ಭಜನಾಕ್ ಹೋತಿ ಬಿಡು.
ಹಾಂ
ಇದು ಏನೋ ಹಿಂಗ ಅಂದಿ, ಅಲ್ಲಿಗೆ ಎಲ್ರ ಹೋಗಿದ್ದೆ ನಂದೆ.
ಹೇಳೋದಾರಿ ಕೇಳು, ಭಜನಾಕ್ ಹೋಗಿನಿ, ಪೇಟೆದ ಮಗಲಾಗ ನಿಂತು ಐದರಾಗ ಪದ ಅಲ್ಲತ್ತೀನಿ.
ಹ್ಮ್ ಹಾಂ
ಒತ್ತೆ ಮ್ಯಾಗ ಕೈ ಮಾಡಿ ಕೋಚ್ ಹೊಡೆದ್ನಿ, ತೆಳಗ ಮುಲಾದಿ
ಹ್ಮ್ ತೊಳಗ್ ಮುಲಾದಿ ಬಿದ್ದದ?
ಮುಲಾದಿ ಬಿದ್ದ ತೆಳಗ. ಹ್ಞೂ ಇವು ನಮ್ಮ ದಮಡಿ ಮಾಸ್ತರ, ಪೇಟೆ ಮಾಸ್ತರ, ತಾಯನವರು ಖಬರ್ ಹಾರಿ ತೆಳಗ ನೋಡತ್ತಾರ.
ಹಾಂ ಹ್ಮ್ ಹಾಂ
ಅವ ಮಾಸ್ತರ ಮೂರನೇ ಪಟ್ಟಿಯಾಗ ನನಗೆ ಕೇಳ್ತೇನೆ, ಏನು ಹೋಯ್ತು ಅಂತ. ನಾ ರೀ ಕಂಡ್ರಾಪಟ್ಟಿ ಮ್ಯಾಗ ಅದೀನಿ, ಹೆಂಗೆ ಇಳಿಯಲಾಕೆ ಬರೋಲ್ದು.
ಹಾಂ
ಮತ್ತೆ ಸಾವ್ಕಾಸ ರಾಗ ಮಾಡ್ಕೊತ ಮೂರನೇ ಪಟ್ಟಿಯಾಗ ಬಂದು ಮಾತಾಡ್ತೀನಿ.
ಹಾಂ
ಏ ಹಿಂಗಾಗ್ಯದ ಮತ್ತೆ ಕೈ ಹಿಡ್ಕೊಂಡು ಕರ್ಕೊಂಬಂದ್ರು.
ಅದೇ ಎಲ್ಲಿ ಅದಕ್ಕೆ ಮುಲಾದಿ?
ಏ ಭಾಳ ತ್ರಾಸ ಮಾಡ್ಲತ್ತದು.
ಇಲ್ಲಿ ಬಿದ್ದದಂದ್ರೆ ಅದು ಎಲ್ಲೈತಿ?
ಏ ಹೊರಗೆ ಬಂದಿತ್ತದು.
ಹೊರಗೆ ಬಂದಿತ್ತ?
ಹ್ಞೂ ಅದು ಏನೋ ಮುಳ್ಳು ಮುಳ್ಳದತ್ತಪ್ಪ.
ಮುಳ್ಳು ಮುಲಾದಿ ಎತ್ತರ ಅದಕ್ಕೆ ಮಲ್ಯ ಮುಲಾದಿ ಹಿಂದಾಗ್ಯದಿಲ್ಲ ಮತ್ತೆ?
ಹ್ಞೂ ಏನು ಮುಲಾದಿ ಹಿಂದಿ ಆತದ ಒಲೆ, ಏನು ಮುಂದೆ ಆತದ?
ಅದೇ ಅಂದ್ ನೀ ನೀ ನಾಳೆಗೆ ನನ್ನ ಬಲ್ಲಿ ಬಾ ಬಾ ನೀ.
ಆ ನಿನ್ನ ಬಲ್ಲಿ ಯಾಕೋ?
ಅಂದ್ರೆ ದವಾಖಾನೆ ಕರ್ಕೊಂಡು ಹೋಗ್ತೀನಿ ನಿನಗಲ್ಲಿ.
ಯಾವ ಡಾಕ್ಟರ್ ಅಂತವ?
ಹುಚ್ಚ ಡಾಕ್ಟರ್ ನೋಡಿದ್ರ ನೋಡಿ ಇಲ್ಲಿ ಡಾಕ್ಟರ್ ಭಾಳ ಕೆಟ್ಟದಾನ.
ಹಾಂ
ಏ ಅನಾವತ್ತ ನನ್ನ ಮೊನ್ನೆ ಕಾಲು ಮುರಿದಿತ್ತಿದು, ಕಾಲು ಕಾಲು ಕುಂದ್ರಸ್ದ ಅದು ಇದು ಅಲ್ಲೋಪ ಇಡ್ರ ಕಾಲು ಕಾಲು ಮುರಿದಿತ್ತು ನಂದು ಕಾಲು ಕುಂದ್ರಸ್ದವ.
ಹಾಂ ಹಾಂ ಹಾಂ
ಭಾಳ ಡೇಂಜರ್ ಡಾಕ್ಟರ್. ಹೆಸರೇನು ಕೇಳಿ ಗೊತ್ತಾನೆ ಒಂದು?
ಏನು ಮೂಲ ಏನ್ರಿ ಮಾಡ್ತಾನ?
ಮೌಲಾ. ಹ್ಞೂ ಎಲ್ಲರಿಗೆ ಮುಲಾದಿ ಔಷಧಿ ಕೊಡ್ಲಾಕ ಭಾಳ ಇದು ಅದಾನ, ಎತ್ತಿದ ಕೈ ಅದಾನ.
ಹಾಂ ನೋಡಿ ಹಂಗಿತ್ತು ಕರ್ಕೊಂಡು ನೋಡಿ.
ಹ್ಞೂ
ಹೊಟ್ಟೆ ಕುಂದ್ರದು ಬಿಡೋದು, ಬರೀ ಒಪ್ಪಾರಿ ಕುಂದ್ರದು ನಡ್ದನು.
ಹೌದಲ್ಲ?
ಭಾಳ ತ್ರಾಸ ಆಲತ್ತದು ರಂಗ್ಯ.
ಹ್ಞೂ
ನನ್ನ ತ್ರಾಸ ನಿನಗೆ ನಿನ್ನ ಮುಂದೆ ಹ್ಯಾಂಗಾರ ಹೇಳ್ಕೊಲ್ಲಿ ನಂಗೆ ಆಲತ್ತನ್ನ.
ಹೇಳ್ಕೋದೆ ಮೇಡ, ಹೋಗೇ ಬಿಡೋಣ ಆ ಕಡೆ.
ಹೋಗ ನಡಿಯೋ.
ಅನ್ನೇನು ಏನೋ ಔಷಧಿ ತೊಗೊಂಡಿ ಅತ್ತ?
ಅದು ನಾನು ಏನು ಮಾಡಿದ್ ಗೊತ್ತದನು?
ಹ್ಞೂ ಹ್ಞೂ
ಸಿಕ್ಕಾಪಟ್ಟಿ ತ್ರಾಸ, ಸಿಕ್ಕಾಪಟ್ಟಿ ತ್ರಾಸ.
ಹ್ಞೂ
ಅವನು ಇದು ಹಚ್ಕೋ ಚಲೋ ಆತಂತ ಹೇಳಿ ನಾನು ಮಾಡಿದ್ನಿ. ಒಂದು ನಾಲ್ಕು ಮಂದಿ ಕೇಳ್ಬೇಕು, ಈ ಔಷಧ ಚಲೋ ಅದಿಲ್ಲ ಹಚ್ಕೊಳಕಂತ ಹೇಳಿ ಅದು ಇಟ್ಟನಪ್ಪ.
ಹ್ಞೂ
ಇಟ್ಟು ಫೋಟೋ ಹೊಡೆದು ಹಾಕಿನಿ. ಮಂದಿ ಎಲ್ಲ ಏನು ತಿಳಿದಾರ, ಔಷಧ ಕುಡ್ಲೈತನ್ರ ಮಲ್ಯ, ಔಷಧ ಕುಡ್ಲೈತನ ಮಲ್ಯ.
ಹ್ಞೂ ಹುಚ್ಚ ರಾತ್ರಿ ಒಂದು ಹನ್ನೆರಡು ತನ ನಿದ್ದೆ ಆಗಿಲ್ಲ ನಮಗೆ. ನೀ ಹೆಂಗ ಸಣ್ಣ ಹುಡುಗರು ಮಾಡ್ದಾರ ಗೊತ್ತಲೇ ಮಾಡ್ತಿಲ್ಲ, ಹಿಂಗೆ ಹೆಂಗೆ ತೀರಾ? ಅಲ್ಲೋ ತೋಳೋದ್ ತೊಂದಿ ಬರೋಬ್ಬರಿ ಐತಿ ಇಲ್ಲ ಔಷಧಿ?
ಹ್ಞೂ
ಮುಲಾದಿ ತೇಸಿಂದ ಹೇಳಿರಿ ಅವ್ರಿಗೆ ಫೋನ್ ಇದು ಸ್ವಿಚ್ ಆಫ್ ಇಡ್ಬೇಕಿಲ್ಲ.
ಏ ಏನು ಹುಚ್ಚದೇವಲೇ, ಹೆಣ್ಮಕ್ಳು ಎಲ್ಲಾರು ಅದಾರ ನಮ್ಮ ಗ್ರೂಪ್ನ್ಯಾಗ.
ಹ್ಞೂ
ಮತ್ತು ಅವ್ರಿಗೇನು ಮೂಲಾದಾಗ್ಯದ ಅಂತ ಹೇಳಿ.
ಆ ನಿರ್ಮಲಾಗ ಹೇಳೋ ಹಾಕೋದು ಏನು ಕಾರಣ ಇತ್ತು?
ಏ ಇಲ್ಲ ಗ್ರೂಪ್ನ್ಯಾಗ ಹಾಕಿನ್ನ, ಗ್ರೂಪ್ನ್ಯಾಗ
ಗ್ರೂಪ್ನ್ಯಾಗ ಹಾಕಿ ಅತ್ತ. ಆಕಿ ನನಗೆ ಕೇಳತ್ತಾಳ ನಿರ್ಮಲ ಫೋನ್ ಹಚ್ಚಿ ರಾತ್ರಿ ಹನ್ನೆರಡು ತನಕ ಬಿಟ್ಟಿಲ್ಲ ನನಗೆ ಒಟ್ಟ.
ಏನತ್ತ
ಅಪ್ಪನಿಗೆ ಏನಾಗ್ಯದ ಏನಾಗ್ಯದ ಅವನಿಗೇನಾಕದ, ಅವ ಯಾರ್ರಿ ಸಾಯ್ಸೋ ಒಂದೇನ.
ಆ ಸಾಯ ಮಗ?
ಮತ್ತು ಇವ ಚಿದಪ್ಪ ಅವನು ಫೋನ್ ಹಚ್ಚಿದ್ದ.
ಹಾಂ ಏನಂದವ?
ನಾ ಫೋನ್ ಹಚ್ಚಿದ್ರೆ ಒಟ್ಟೆ ಎತ್ತಲಿಲ್ಲ ನೋಡು ರಾತ್ರಿ.
ಹಾಂ
ಇದೇ ವಿಷಯ ಹೇಳ್ಬೇಕಂತ ಫೋನ್ ಹಚ್ಚಿ ನಿರ್ಮಲ್ ಹಚ್ಚಾನ ಎತ್ತೇನವ.
ಹಾಂ
ಎತ್ತಿ ನಿರ್ಮಲ ಕರೆಯತ್ತಾಳ ಹೋಗೋ ನಡಿಯತ್ತ ರಾತ್ರಿ ನನಗೆ.
ಹಾಂ ಹಾಂ ಹಾಂ
ನಾ ಎದಕ್ಕೆ ಹೋಗೋಣ ಅಂದ್ನಿ. ಅವ ಮಲ್ಲಪ್ಪ ಅದನ್ಲ ಸಾಯ್ಲ ಕೂತಾನ ಔಷಧಿ ತೊಗೊಂಡ ಅಂದಾಯ್ತು.
ಹಾಂ
ಹುಚ್ಚ ಯಾರಿಗ್ರಿ ಸಾಯ್ಸೋ ಹುಚ್ಚದ್ರಿ ಶಾಣೆದ್ರಿ ಅಂದೆ ನಾನು.
ಹಾಂ
ಏ ಹೆಂಗೆ ಹಿಂಗೆ ಹೆಂಗೆ ಹೆಂಗೆ ತಿಳಿತೈತಿ ನಿನಗೆ? ಒಂದು ಸ್ವಲ್ಪ ಬುದ್ಧಿ ಐತೆ ನಮ್ಮ ತಲ್ಯಾಗ.
ಅಲ್ಲಿ ಅದು ಫೋಟೋ ಹೊಡೆದಿನಿ.
ಹ್ಞೂ
ಅಂದ್ರೆ ನನಗೆ ಮುಲಾದಿ ಆದದ್ದು ಒಂದು ನಾಲ್ಕೈದು ಮಂದಿಗೆ ಗೊತ್ತದ್ರ.
ಹ್ಮ್ ಹ್ಮ್ ಹ್ಮ್
ಅದು ಮುಲಾದಿದು ಔಷಧ ಹಚ್ಕೊಲತ್ತೀನಿ, ಔಷಧ ಹಚ್ಕೊಂಡು ಫೋಟೋ ಹೊಡೆದ್ನೆ.
ಹ್ಮ್ ಹ್ಮ್
ಫೋಟೋ ಹೊಡೆದ ಕಿಸಿಂದ ಎಲ್ಲಾರಿಗೆ ಬಿಟ್ನಿ.
ಹ್ಮ್
ಎಲ್ಲಾರು ಬಿಡೋಣ, ನನಗೆ ಫೋನ್ ಹಚ್ಚಾರ ಎಲ್ಲಾರು.
ಹ್ಮ್
ಏ ಏನಾಗಿತ್ತು ನಿನಗೆ, ಏನಾಗಿತ್ತು ನಿನಗೆ ಮತ್ತೆ ಹೇಳ್ತಾರೆ. ಹಂಗೆ ನಾ ಸುಮ್ಕಪ್ಪ ಅನ್ನಿ, ನಾ ಮುಲಾದಿ ಯಾರಿಗೆ ಹೇಳಿ ನಿನಗಂತ ಹೇಳಿ ಹೇಳತ್ತೀನಿ, ಯಾಕೆ ನೀ ಕೇಳದಿ?
ನಾ ಅದನ್ನ ಬಿಡ್ಲಿಲ್ಲಪ್ಪ ಹಂಗೆ ಸಡ್ಲ ಎಲ್ಲಾರ್ಗೆ ಹೇಳಿಬಿಟ್ಟಿನ.
ಹಾಂ ಏನತ್ತ
ಮುಲಾದಿ ಐತಿದೋ ತೇಸಿಂದ ಹೇಳ ಪಬ್ಲಿಕ್ ಆಗೈತಿ ಈಗ.
ಹೇಳಿದ್ರ ಈಗ ಪಬ್ಲಿಕ್ ಆಗ್ಯದ ಎಲ್ಲರಿಗೆ.
ನೀ ದವಾಖಾನೆ ನಡೆಯಲ್ಲಿ ಹೋಯ್ತೀನಿ ನಾನು ನಿನಗೆ.
ಈಗ ನಡಿಯೋ ದೋಸ್ತ, ಭಾಳ ತ್ರಾಸ ಮಾಡ್ತ.
ಡಾಕ್ಟರ್ ನೋಡಿದ್ರನೇ ನೀ ಅವ್ನ್ ಬಿಟ್ಟ ಬರಂಗಿಲ್ಲ ಅಲ್ಲಿ.
ಹಾಂ ಯಾಕೋ ನಡಿಯಪ್ಪ, ಒಂದು ಸ್ವಲ್ಪ ಕೈತಾರಲ್ಲ ಹೊಟ್ಟೆ ಕುಂದ್ರಲಾಕ ಬರಲ್, ಮುಕ್ಕೊಂಡ್ರ ಮುಕ್ಕೋಸ್ಕೊಡೋಲ್ದು, ಕೂತ್ರ ಕುಂದರ್ಸ್ಕೊಡೋಲ್ದು, ನಿತ್ರ ನಿಂದ್ರಸ್ಕೊಡೋಲ್ದು.
ಹಂಗ ಅದನವ. ಬಾ. ಹ್ಮ್ ಯಾರು ಮನ್ಕೊಳತೈತ್ ನಡಿ ಈಗ. ಹ್ಮ್
ಒಂದು ಸ್ವಲ್ಪ ಹಿಂದೆ ಹಂಗೆ ಕೈ ಆಡ್ತಾರ, ಕಾಲಿ ಟಗಲೇ ಇಡ್ಬೇಕು, ಇಲ್ಲ ಅಂದ್ರ ಹಿಂಗೆ ಮುಳ್ಳು ಬಂದಂಗೆ ಹೊರಗೆ ಬಂದ್ಬಿಡ್ತದು.
ಹ್ಮ್ ಚಲೋಲ್ಲ ಮತ್ತ ಈ ಮೂರ್ ಮೂರ್ ಕಾಲ ಅಕ್ಕಾವ
ಏನು ಚಲೋ ಐತಿಯೋ ನಾನು ಹಂಗೆ ಆಗ್ಯಾದ ಬಾ. ಎಲ್ಲಿದು ಏನೋ ದವಾಖಾನಿ?
ನೋಡ್ಲ, ಕಾಣ್ತದಿಲ್ಲ ಬೋರ್ಡ್ ನೋಡಿ ಓದೋದು.
ಇದೇನು ಮುಲಾದಿ ಮೌಲಾ ದವಾಖಾನೆ?
ಹೌದು,
ಇದು ಸ್ಪೆಷಲ್ ಮುಲಾದಿದೆ, ಚಲೋ ಮಾಡ್ದಲ್ಲ ದೋಸ್ತ.
ಫೇಶಿಯಲ್ ಮುಲಾದಿದೆ. ನಿನ್ನ ಮುಲಾದಿ ನೋಡಿದ್ರ ನೀನು ಇಟ್ಕೊಂಡು ಬಿಡ್ತಾನವ ಇಲ್ಲಿ.
ಏ ಹಂಗಾಯ್ತು ನಾ ಭಾರಿ ಆತ ನಡಿಯು.
ಹ್ಮ್ ಬಾ.
ಸಾವಕಾಶ ಇರು.
ಏ ಬಂದ್ರ ಬಂದ್ರ ಪೇಷಂಟ್ ಬಂದ್ರ ಡಾಕ್ಟರ್, ಏ ಬಂದ್ರ ಡಾಕ್ಟರ್, ಪೇಷಂಟ್ ಬಂದಾರ, ಬರ್ರಿ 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 ಜಲ್ದಿ ಬರ್ರಿ. ಏ ಬಂದ್ರ ಬಂದ್ರಿ ಡಾಕ್ಟರ್, ಬರ್ರಿ.
ಬಂದ್ರು.
ಹಾ ರೀ. ಏ ಯಾಕ್ರಿ ಸರ ಹಿಂಗ್ಯಾಕ್ ಮಾಡಾತ್ತೀರಿ? ಪೇಷಂಟ್ ಬಂದಾವ್ರಿ.
ಹಿಂಗಾರ ಹೇಳ್ಬಾರ್ದ ಪೇಷಂಟ್ ಬಂದಾರ ಅಂತೇಳಿ. ನೀ ಬರಕ್ಕಿಂತ ಮೊದಲಿನ ನೆನಪೈತ್ ನನಗ.
ಯಾಕ್ರಿ ಸರ ಏನಾತ್ರಿ?
ಅದೊಂದ್ ದೊಡ್ಡ ಕತ್ತಿ ಅದ್ ಬಿಡು. ನೀ ಬರಕ್ಕಿಂತ ಮೊದಲ ಒಬ್ಬನಿಗೆ ಮುಲಾದಿ ಔಷಧ ಅಂತೇಳಿ ಬ್ಯಾರೆ ಯಾವ್ದೋ ಒಂದು ಪುಡಿ ಇತ್ತು. ಹ್ಞೂ ಅದು ಕೊಟ್ಟಿನಿ ಕೂಡ ನಾವು ಆರು ತಿಂಗಳ ಹಾಸಿಗೆನ ಹಿಡ್ದಿದ್ದ.
ಹ್ಮ್
ಹ್ಞೂ ಅದು ಅದೊಂದು ಚಿಂತೆ ಒಳಗೆ ನನಗ. ಅವ ಸತ್ತಂದ್ರಿ ಆ ಮಂದಿ ನನಗೆ ಹೊಡ್ಲಿಕ್ಕೆ ಬರೋರದ.
ಈಗ ಪೇಷಂಟ್ ಬಂದ ನಡ್ರಿ.
ಪೇಷಂಟ್ ಬಂದಾರಲ್ಲ, ಹಾ ಪೇಷಂಟ್ ಬಂದ್ರೆ ಹಾ ಬಂದ್ರಲ್ಲ, ಬರ್ರಿ ಬರ್ರಿ ಹಾಂ ಬರ್ರಿ ಹಾಂ.
ಹಾ ಸರ ಬಂದ್ರಿ.
ಮತ್ತೇನವ ಮಲ, ಆರಾಮದಿಲ್ಲ?
ಹಾ ನಮಸ್ಕಾರ.
ಆರಾಮದಿಲ್ಲ?
ಹಾ
ಏನು ನಿನ್ನ ಕಣ್ಣಿಗೆ ನಾ ಡಾಕ್ಟರ್ನ ಮಾಲಾನೇ ಕಾಣಿಸಲಿಲ್ಲ ನಿನಗ?
ಮೊದಲ ಅವರೇ ಕೂತಿರ್ತಾರಲ್ರಿ ಮುಂದೆ ಬರೋ ಮುಂದೆ.
ಅಲ್ಲ ನಾ ದೇವ್ ನಿತ್ತಾಗ ನಿಂತೀನಿ ಕಾಣಿಸಿಲ್ಲ ನಿನಗ?
ಏ ಹಂಗ ಇರಂಗಿಲ್ರಿ ಅದು.
ಬಿಡ್ರಿ ಸರ.
ಅವ್ರನ್ನ ಎದಕ್ಕೆ ಎದಕ್ಕೆ ಇಟ್ಟಿರ್ತೀರಿ ಅವ್ರನ್ನ ಇಲ್ಲಿ?
ನೀವು ಮಾತಾಡ್ಸೋದು ಬಿಡ್ರಿ, ನಂದು ನೋಡ್ರಿ.
ಏ ಸುಮ್ಕೊಂದ ಬಂದಿದ್ದ ದವಾಖಾನಿಗೆ ತಂದದಿಲ್ಲ.
ಹಾಂ
ಏ ಏನವ ಏ ಹಂಗೆ ಅಂತ ಡಾಕ್ಟರ್ ಏನು?
ನಮಸ್ಕಾರಕ್ಕೆ ಏನ್ ಬೆಂಕಿ ಹಚ್ತೀರಿ?
ಹ್ಞೂ
ಮೊದಲ ಪೇಷಂಟ್ ಬಂದ ಚೆಕ್ ಮಾಡಿ ನಡ್ರಿ, ಪುಣ್ಯಕ್ ಒಂದರ ಬಂದತಿ.
ಯವ್ವ ಹೇಳ ಯವ್ವ ನೀರಿ
ಅಪರೂಪಕ್ಕೆ ಬಂದ್ರ ಪೇಷಂಟ್ ಬಂದೈತಿ.
ಹಾ ಹಾ
ಹಾಂ ಹಾಂ
ಭಾಳ ತ್ರಾಸ ರೀ,
ಏ ಸುಮ್ ಕುಂದ್ರು,
ಒಳ ಬರ್ರಿ ಒಳ ಬರ್ರಿ.
ಅಬ್ಬಾ,
ನಡಿ ನಡಿ.
ಸುಮ್ಮನೆ
ಇವನಿಗೆ ಪಕ್ಕ ಚೆಕಪ್ ಮಾಡೋಣ ಬಾ. ಹ್ಞೂ ಬಾ.
ಸಾಕಾಸ ಬರ್ರಿ.
ಇದು ಡಾಕ್ಟರ್ ಚಪ್ಪಲ್ ರೀ ಕಳೆದು ಬರೋದ್ರ ಅವ್ರ.
ಇಲ್ಲ ಇಲ್ಲ, ತಗೊಂಡೆ ಬರ್ರಿ,
ಹಾಂ
ಇಲ್ಲಿ ಇಲ್ಲಿ
ತಗೊಂಡೆ ಬರ್ರಿ. ನಿಮಗ್ ಆರಾಮ ಆದ್ರ ಹಾಕೊಂಡು ಹೋಗೋಯ್ತಿರಿ, ಆರಾಮ ಆಗ್ಲಿಲ್ಲ ಅಂದ್ರೆ ಹೊಡೆದು ಹೋಗೋಯ್ತಿರಿ.
ಹಾಂ ರೀ.
ಏನ್ ಕೇಳ್ತಾನ ನೋಡು, ಚಪ್ಪಲಿ ಬಿಟ್ಟು ಬಾರವ ನೀನ.
ಅಲ್ಲೇ ಬಿಡು ಅಪ್ಪ, ನಾವ ಬಿಟ್ಟಿಲ್ಲ ಅಲ್ಲಿ.
ತೊಂಬ ತೊಂಬ ತಂದು ಡಬ್ ಮನ್ಗಸವನಿಗೆ.
ಆಯ್ತಾರಿ ಸರ್, ಬರ್ರಿ ಬರ್ರಿ.
ಈ ಕಡೆ ಈ ಕಡೆ ಏನು ಕೆಟ್ಟ ಅನಾಹುತ ಆಗಿವ ಮಲ, ಮೊದಲು ಬೇಸಿದ್ ನೋಡಿ
ನಿನ್ ಕಣ್ಣಿಗೆ ಹೆಂಗ್ ಕಾಣತ್ನ ಈಗ?
ಕಾಣತ್ ಹೇಳಿ ಕಾಣಂಗೆ ಅಲ್ಲ.
ಮತ್ತ ಎದಕ್ ಬಂದಿ ಇಲ್ಲಿ?
ಪೇಷಂಟ್ದ ಬಂದ ಒಂದ್ ಸ್ವಲ್ಪ ಕಿಮ್ಮತ್ತಿಲ್ಲ ಪೇಷಂಟ್ಗೆ ಒಂದ್ ಸ್ವಲ್ಪ ರೀ.
ಹಾ ಬರ್ರಿ.
ಎಲ್ಲಿ ಕುಂದ್ರಲಿ ನಾ, ಎಲ್ಲಿ ಕುಂದ್ರಲಿ, ಎಲ್ಲಿ ಕುಂದ್ರಲಿ ನಾ, ಎಲ್ಲಿ ಕುಂದ್ರಲಿ ಅಪ್ಪ, ಎಲ್ಲಿ ಕುಂದ್ರಲಿ,
ನೋಡು ನೋಡು ಅವ್ನ ಕಿಮ್ಮತ್ ನೋಡು, ಒಂದ್ ಸ್ವಲ್ಪ ರೀ ಕಿಮ್ಮತ್ ಐತೆ ಅವನಿಗೆ.
ಯಪ್ಪ ಅಲ್ಲಿ ಬರ್ರಿ.
ಎಲ್ಲಿ ಕುಂದ್ರಲಿ? ಓ
ಓ ಡಾಕ್ಟರ್ ಸಾಹೇಬ್ರ ಸರಿ ಇಲ್ಲಿ ಸರಿ, ನೀವು ಕುರ್ಚಿ ಬಿಟ್ಟು ಒಂದಿಟ್ಟು
ಅಯ್ಯಪ್ಪ ಬಾ.
ಏ ನೀ ಹುಚ್ಚ ಗಿಚ್ಚ ಅದಿ ಏನ? ಮೊನ್ನೆ ತೋರ್ಸ್ಕೊಂಡ್ ಹೋಗ್ಯಲ್ಲ ನಮ್ ಡಾಕ್ಟರ್ಗ ಸರಿ ಸರಿ ಅಂತಲ್ಲ.
ಎಲ್ಲಿ ಕುಂದ್ರಸೋದ ಎಲ್ಲಿ ಪೇಷಂಟ್ಗೆ?
ಏ ಇಲ್ಲಿ ಅಡ್ಡ ಮಣಗಸಿಲ್ಲಿ, ಇಲ್ಲಿ ಹತ್ತಿ ಹೆಂಗ್ ಚೆಕ್ ಮಾಡೋದು?
ಪೇಷಂಟ್
ಇಲ್ಲೇ ಮಣಗಸಿಲ್ಲಿ.
ಇಲ್ಲಿ ಹ್ಯಾಂಗ ಮುಕ್ಕೊಳ್ಳೋದು?
ನೀ ಹೆಂಗ್ ಮನ್ಕೊಂಡಿದ್ದಿ ಮೊದಲು ಆದಾಗ ಆಗಾಗ
ಆಗಾಕ್ರ ನಾ ಹ್ಯಾಂಗ ಮುಕ್ಕೊಂದಿನ ಗೊತ್ತಿಲ್ಲ ನನಗೆ.
ಅದಕ್ಕೆ ಅದು ಹೊರಗೆ ಬಂದದ ನೋಡಟ್ಟ. ಮಲ ನೋಡಿ ಇಟ್ಟು ಸಾಕೇನ?
ನಾನು ಏನ್ ಕೇಳ್ತೀನಿ ನಮ್ ಡಾಕ್ಟರ್ನ ಕೇಳ.
ಓ ಡಾಕ್ಟರ್ ಸಾಹೇಬ್ರ ನೋಡಿ ಇಟ್ಟು ಸಾಕೇನ?
ಹಲೋ,
ಅಲ್ಲೋ ಡಾಕ್ಟರ್, ನೀ ಏನ ಸಾಕೇನಂತ ಕೇಳ್ತಿ? ನಾ ಎಷ್ಟ್ ಬಗ್ಗಿಸ್ಬೇಕು ಅವನಿಗೆ ಬಗ್ಗಿಸ್ತೀನಿ, ನೀ ಸರಿ ಹಿಂದಿಂದು.
ಏ ನಿಮ್ಮ ಕೈಯಾಗ ಮಲಮ್ ಇರ್ತದ್ರಿ, ಸುಮ್ ಕೇಳಿದೆ ನನಗ ಹೆಂಗ ಅನು ಆಕೈತೇನಿಲ್ಲ ತೇಸಿ ನಿಮಗ.
ಏ ಎಂತೆಂತಾವ್ ಬರ್ತಾವ ಮರ. ಇರ್ಲಿ ಅಟ್ಟೆ ಇರ್ಲಿ. ಒಂದ್ ಕೆಲಸ ಮಾಡೋ ಮಲ, ಅವನಿಗೆ ಮೊದಲ ಬಗ್ಗಿಸಿ ಮಲ ಮಚ್ಚಾನು.
ನೀವ ಬಗ್ಗಸ್ರಿ, ನಾ ಮಲ ಮಸ್ತ್ ಅಂತಾರ್ರಿ.
ಯಾಕ ಇದು ಫಸ್ಟ್ ಟೈಮ್ ನಿಂದು?
ಹಾ ರೀ, ನಾನು ಹಸ್ತೇನೆ.
ಹಾ ಹಾ ನೋಡ್ಕೋ, ನಾ ನಾ ಹೇಳ್ತೀನಿ. ಹ್ಞೂ ಆಮ್ಯಾಗ ಪೌಡ್ರ್.
ಯಾರ್ಯಾರ ಹಚ್ ಯಾರ್ಯಾರ ಹಚ್ರಿ, ನಂದು ಕಡಿಮೆ ಮಾಡ್ರಿ.
ಹಾ ಏ ಆತದ ಆತದ ಕಮ್ಮ ಆತದ. ನೀ ಇಲ್ಲಿ ಬಂದಿದ್ಯಲ್ಲ, ನೀ ಅದ್ರ ವಿಚಾರ ಬಿಟ್ಬಿಡು. ಮುಲಾಜಿ ಇವತ್ತಿಗೆ ಮುಲಾಜಿ ಹಾ ಮುಲಾಜಿ ಹೋಯ್ತಂತ ಹೇಳ್ಬಿಡು, ತಿಳ್ಕೊಂಡ್ಬಿಡು ನೀ.
ಆರಾಮ್ ಮಾತ ತಿಳ್ಕೊಂಬಿಡು, ಡಾಕ್ಟರ್ ಕೈಲಿ ಬಂದೆ ಅಂದ್ರ ಹೋಯ್ತು ಹೋಯ್ತು.
ಹಾ ಹೋಯ್ತು ನಿಂದು ಮುಲಾಜಿ.
ಗ ಗ ಅಲ್ಲಿ ಅಲ್ಲಲ್ಲ ಮನೆಗೆ ಹೊಕ್ಕಿ
ಹಾ ಹಾ
ಹಾಂ
ಹಸ್ತು ಹಸ್ತು.
ನಾವ್ ಎಷ್ಟ್ ಪೇಷಂಟ್ ಕಳ್ಸಿಲ್ಲ, ಆರಾಮ್ ಮಾಡಿ.
ಹಾ ಇಂಥವ್ ಏಸ್ ಕಲ್ಸಿಲ್ರಿ ನಾವು ಮ್ಯಾಕ ಮ್ಯಾಕ ಅಲ್ರಿ, ಮನಿಗ್ ಮನಿಗ್ ಆರಾಮಾಗಿ ಹೊಕ್ಕಿರಿ.
ಹಾಂ ಪಟ್ನೆ ನೋಡ್ರಿ, ಯಾರು ನೋಡ್ತೀರಿ?
ಹಾ ಡಾಕ್ಟ್ರ ಬರ್ರಿ.
ಯಪ್ಪ ಪಟ್ನೆ ಹಚ್ರಿ, ಯಾರು ಹಚ್ತೀರಿ ಹಚ್ರಿ ಪಟ್ನೆ, ಭಾಳ ತ್ರಾಸ ಆಲತ್ತದ ಅಯ್ಯಪ್ಪ.
ಏ ಮಲ್ಲಪ್ಪ ನಾ ಹೋಗ್ತೀನಪ್ಪ ಡಾಕ್ಟರ್ ಸಾಹೇಬ್ರ, ನಾ ಹೋಗಿ ಬರ್ತೀನಿ ರೀ.
ಏ
ನಿಂದ್ರು.
ಇಲ್ಲ ಇಲ್ಲ ನನಗೆ ನೋಡೋದಾಗಲ್ಲಪ್ಪ, ನಿಂದ ಎಲ್ಲಿ ನೋಡಿ ನನಗೆ ಅದೇ ಹತ್ತಿತೈತಿನ, ನಾ ಹೋಗಿ ಬರ್ತೀನಪ್ಪ.
ಏ ಮೊದಲು ಅದನ್ನ ಕೆಲಸ ಮಾಡು ಹೋಗ.
ಏ ಹಂಗ ಮಾತಾಡ್ಬಾರ್ದು ಮಾಲ.
ಹಾ
ಪೇಷಂಟ್ ತಂದನವ, ಅವ ಪೇಷಂಟ್ ತಂದಾನ ಅಂದ್ರ ಅವ ನಮ್ಮ ಪಾಲಿಗೆ ದೇವ್ರ ಇದ್ದಂಗ. ಅವ್ನಿಗೆ ಏನಾರ ವ್ಯವಸ್ಥೆ ಮಾಡ್ಬೇಕಾಗ್ತದ.
ಹಾ
ನೀ ಏನ್ ಟೆನ್ಷನ್ ತಗೋಬೇಡ. ಅವ್ನಿಗೆ ಕೈ ಮುಚ್ಚಿ ಕೊಟ್ಟು ಬಿಡ್ತಾ, ಸುಮ್ ಕೊಟ್ರಿ ನೀ.
ಏ ಬ್ಯಾಡ ಬ್ಯಾಡ್ರಿ, ಸಂಜೆಕ್ ಹೋಗಾತ್ರಿ.
ಸಂಜೆ ಕೊಡುನು.
ಹಾ ಹಾ.
ಆಯ್ತಾಯ್ತು, ಸಂಜೆಗೆ ಭೇಟಿ ಆಗ್ತೀನಿ ಅಲ್ಲೇ.
ಏನ್ ಹುಚ್ಚಿದ್ದಿ ಮಲ ನೀ? ಬರನ್ ಬರನ್ ಮಲಮ್ ಹಚ್ತಾರನು? ಹಂಗ ಹಚ್ಚಬಾರ್ದು. ಮೊದಲ ಎಣ್ಣೆ ಬಿಡಬೇಕು. ಏನು ಎಣ್ಣೆ ಬಿಟ್ಟೆ ಅಂದ್ರ ಆ ಜಾಗಕ್ಕೆ ಸುಂದ ಆಗ್ತದ.
ಹಾ
ಡಾಕ್ಟ್ರ ಮಲಮರಿ ಹಚ್ಚ್ರಿ, ಎಣ್ಣೆರಿ ಹಚ್ಚ್ರಿ, ಮೊದಲು ನನಗೆ ಪಟ್ನೆ ಚೆಕ್ ಮಾಡಿರಿ. ಯಾಕಂದ್ರೆ ಭಾಳ ತ್ರಾಸ ಮಾಡತ್ತೇನೆ ನನಗೆ. ಯವ್ವ ಹಾಂ
ಚಿತ್ತ ಮಕ್ಕೋ ಚಿತ್ತ.
ಹಾ ಆಯ್ತಾಯ್ತು, ಮಕೋ ಮಕೋ.
ಅಂದಂಗೆ ಕಾಟ ಎಲ್ಲಿದ್ರಿ?
ಅಲ್ಲ ಕಾಟಗಾದಿ ಇದ್ರ ನಮ್ ಡಾಕ್ಟರ್ ಯಾಕೆ ಹೊರ ಮಕ್ಕೋತಿದ್ದ? ಇಲ್ಲೇ ಮಕ್ಕೋ ಮಕ್ಕೋ ಇಲ್ಲಿ.
ಇಲ್ಲೇ ತೆಳಗೆ ಮುಕ್ಕೊಲ್ರೆ.
ಹಾ ಇಲ್ಲೇ ಮಕ್ಕೋ.
ಏನು ಮಾಡ್ತೀರಿ ಮಾಡ್ರಿ ಅವ್ವ.
ಚಿತ್ತ ಚಿತ್ತ ಮಕ್ಕೋ.
ಚಿತ್ತ ಮಕ್ಕೊಳ್ಳಲ್ಲ ಆರ್ ಆರ್ ಕೆ ಇಲ್ಲಿಗೆ ಬಂದಿನಿ ತಂಗಿ. ಯವ್ವ ಏನು ಹುಚ್ಚಾಡ್ರಿ, ನೀವೇ ಬರ್ರಿ ಡಾಕ್ಟ್ರ್ ಜರ.
ಮಲ ಅವನಿಗೆ ಹೊಳ್ಳಿಸಿ ಹಿಂಗ್ ಬ್ಯಾಕ್ ಹಿಂದಿತ್ತು ಮಲ ಮಚ್ಚಲ ಗಾಂವ್ ಆಗ್ತದ.
ಹಾ ನೀವ ಹೊಳಸ್ ಬರ್ರಿ, ನಾನ ಎಣ್ಣಿ ಮಲಾಮ ಬಿಡ್ತೇನ್ರಿ.
ನೀ ಆಟ ಮಾಡ್ತಿ?
ಹಾ
ಹಾ, ಈ ಕಡೆ ಬಾ, ಗಾಡಿ ಕುಂಡ್ರಿ ನೀ, ನಿನ್ನ ಗಾಂವ್ ಆಗಲ್ದು.
ಎಸ್.
ತಲಿ ಆ ಕಡೆ ಮಾಡ್ರಿ, ತಲಿ ಆ ಕಡೆ ಮಾಡ್ರಿ.
ಹಾ, ತಲೆ ಈ ಕಡೆ ಮಾಡು, ಕಾಲು ಈ ಕಡೆ ಮಾಡು, ಎರಡು ಕಾಲು ಗಾಡಿ ಗಾಡಿಗೆ ಹಚ್ಚು. ಬಿರ್ಸಿ ಆದಂಗೆ ಕಾಣಿಸ್ತದೆ ನಿನಗೆ.
ಕಳ್ಳಿ ಕಟ್ಟಿಗೆ ನನ್ನ ಮಗನು ಕಾಲ್.
ಹ್ಞೂ, ಭಾಳ ಮೆತ್ತಗೆ ಅದ. ಇದೇನು ಉಳಿಯೋದು ನಮ್ಮ ಕೈಯಾಗ ಗ್ಯಾರಂಟಿ ಇಲ್ಲ ಮಲ.
ಹೌದ್ರಿ, ಮ್ಯಾಕ ಕಳಿಸ್ಬೇಕಂದ್ರಿ
ಮುಲಾದಿ ಏ ಆರಾಮ ಆಗ್ತದ ಅವನಿಗೆ. ಧೈರ್ಯ ಹೇಳು, ಬಿಲ್ ಬರುತ್ತಾನ, ಹಿಂದ್ರಗಡೆ ಏನಕ್ಕಾಗಲ್ಲಕ್ಕದು.
ನೀವ ಮುಟ್ರಿ ಅವನು.
ನಾನೇ ಮುಟ್ಲಿ
ಮತ್ ನೀವ್ ಏನಾರ ಮಾಡಿದ್ರ ನಾನ್ ಮ್ಯಾ ಬಂದಿತ್ರಿ. ನೀವ ಮುಟ್ರಿ,
ಯಾಕೆ ನೀವಲ್ಲ?
ನಾವಲ್ಲ.
ನೀ ಹೆಂಗ್ ಕಲಿಯಕಿ ಏನ್ ಸುದ್ದಿ?
ಆ ನಾ ನಿಮ್ಮನ್ನ ನೋಡಿ ಕಲ್ಕೋತ್ ನೋಡ್ರಿ.
ಏ ಸೀದಾ ಮಕ್ಕಳು ಚಿತ್ತ
ಏ ಚಿತ್ತ ಮಕ್ಕೊಳ್ಳೋದು ಆಗಲ್ಲ ಅಂತ ಹೇಳಿಲ್ರಿ ಡಾಕ್ಟ್ರ. ಮಳೆ ಹೆಂಗೆ ಹೊರಗೆ ಬರ್ತದ?
ಅಡ್ಡು ಕಾಲು ಗಾಡಿ ಕಟ್ಬೇಕಾದ್ರೆ ಹಗ್ಗನೂ ತಂದಿಲ್ಲ. ಹ್ಞೂ ಇರ್ತೋ, ಈ ಕಡೆ ಬಾ, ಈ ಕಡೆ ಬ್ಯಾಕ್ ಬಾ ನೀ.
ಹೊಕ್ಕನ
ಕಾಲಲ್ಲಿ ಉದ್ದ ಮಾಡು.
ಕಾಲು ಉದ್ದ ಭಾಳ ಅವ್ರಿ ನಾನು.
ಸರ, ಮ್ಯಾಕ್ ಹೊಕ್ಕನ ನೋಡ್ರಿ, ಮುಟ್ಬೇಡ್ರಿ
ಬ್ಯಾಡತಿ, ಇದು ಮುಟ್ಟಿ ಮೈ ಮ್ಯಾಗ ತಗೊಂಡಂಗ ಪೇಷಂಟ್ ಇದು.
ನೋಡ್ರಿ
ಹೌದು, ನಿನಗೆ ತ್ರಾಸನ ಎಲ್ಲಿ ಅದ?
ಮೂಲಾದಾಗ್ರಿ.
ಮುಲಾದಿಗದ?
ಹ್ಞೂ ರೀ.
ಮತ್ತ ಅಲ್ಲಿ ಬಿಟ್ಟು ನೀ ಒಬ್ಬನೇ ಯಾಕೆ ಬಂದಿದಿ?
ಸರ, ಬಡ ಬಡ ಚೆಕ್ ಮಾಡ್ರಿ.
ಏ ಅವಿ, ಅವ ಅಲ್ಲೇ ಮುಲಾದಿ ಅಲ್ಲೇ ಬಿಟ್ಟು ಬಂದನ.
ಬರುದ ಒಂದ್ ಪೇಷಂಟ್ ಬಂದತಿ, ಮ್ಯಾಕ್ ಕಳಿಸ್ಬೇಕಂತೀರಿ, ಮನಿ ಕಳಿಸ್ಬೇಕಂತೀರಿ.
ಅದ ತ್ರಾಸ ಅಲ್ಲಿ ಬಿಟ್ಟು ಬಂದ ನಿನಗೆ ಚಕ್ಕರ್ ಹೆಂಗ್ ಮಾಡುದು?
ಮೂಲವಾದ ಬಿಟ್ಟು ಬಂದಿಲ್ರಿ ಅವಂಗ, ಮೂಲವಾದ ಆಗೈತತ್ರಿ.
ಈಗ ಕಿವಿ ಸರ್ ಹೇಳ್ಬೇಕಿಲ್ಲ, ಎಲ್ಲಿ ಬ್ಯಾಗ್ನಾಗ ಇದ್ದೇನು?
ಆ
ಹ್ಞೂ ರೀ.
ಇವ ಏನ್ ಮಬ್ ಡಾಕ್ಟರ್ ಅದಾನು ಇವ?
ಸಂಡ ಕುಂಡ್ರಸಟ ತ್ರಾಸ ಆಗ್ತದ ನಿನಗ.
ಏನು ಮಾಡ್ತೀರಿ ಡಾಕ್ಟ್ರ, ಬಗ್ರಿ ಮಳೆ ಹೆಂಗೆ ಹೊರಗೆ ಬರ್ತದ?
ಏ ಕಣ್ಣಾಗಿನ್ನ ಚುಚ್ಚಿಗಿದ್ದಾನ್ರಿ ಡಾಕ್ಟರ್.
ಈಗ ನಿನಗೆ ಚೆಕ್ ಮಾಡು ಸಾಕಿನ ಎದ್ಕೊಂಡ್ರು.
ನನಗೆ
ಯಾಕ್ರಿ ಸರ ಚೆಕ್ ಮಾಡ್ರಿ.
ಹಾ ಸಾಕು ಸಾಕು, ಅವ್ನ್ ನಾಡಿ ನೋಡಿ ಕಂಡು ಹಿಡಿದ ಅವ್ನಿಗೆ ಏನ್ ಜಾಟ ಅದ ಅನ್ನೋದು. ಇದೇನು ಸ್ಟೇಷನ್ ತಗೊಂಡಿ ಮತ್ತದ ಅದೇನ್ ದೊಡ್ಡ ಮತ್ತದ ಏನು ಇಂಥ ಎಷ್ಟ್ ಪೇಷಂಟ್ ಅದ ಮಾಡಿಲ್ಲ.
ಹ್ಞೂ ಡಾಕ್ಟ್ರ. ಹಾಂ ರೀ, ಆಯ್ತು ಆಯ್ತು ರೀ ಡಾಕ್ಟ್ರ.
ಹಾ
ಅಯ್ಯೋ ಅಯ್ಯೋ, ಡಾಕ್ಟರ್ ಕುಂದ್ರು ಅಲ್ಲೇ ಕುಂತ್ರಲ್ರಿ ಇವ್ರು.
ಇರ್ಲಿ ಬಿಡು, ಎಲ್ಲೇ ಕುಂಡ್ರಲಕ್ಕ. ಎಂಟು ತಿಂಗಳದಾಗ ಇದೊಂದು ಪೇಷಂಟ್ ಬಂದದ, ಇಲ್ಲಿ ಕುಂಡ್ರಲಕ್ಕಾರೆ ಇಲ್ಲಿ ಮಕ್ಕಳಲ್ಲಕ್ಕಾರೆ. ಆ ಪುಡಿ ಹೋಗಿ ಕಟ್ಟಿ ಎಲ್ಲ.
ಹ, ಎಲ್ಲ ಕಟ್ಟಲ್ರಿ.
ಹಾ ಕಟ್ಟು, ಕಾಗದ್ನ ಕಟ್ಟಿ ಇಲ್ಲಿ ನೋಡು.
ಡಾಕ್ಟ್ರ, ಮೊದಲು ಬಿಲ್ ಏಟ್ ಆಗ್ತದ ಅದು ನನಗೆ ಹೇಳ್ರಿ.
ಬಿಲ್ ಏನ್ ಭಾಳ ಆಗಲ್ಲ, ಎಲ್ಲ ಕೂಡಿ ಒಂಬತ್ತು ಸಾವಿರ ಆಗ್ತದ.
ಹಾಂ ರೀ, ನೋಡ್ರಿ, ನಾ ತರೋದು ಹದಿಮೂರು ರೂಪಾಯಿ ತಂದಿನಿ, ಅದ್ರಾಗ ಎಷ್ಟು ಔಷಧ ಬರ್ತದೆ ಅಟ್ ಕೊಡ್ರಿ.
ಹಾ,
ಹಂಗ ಮಾಲ ಇವ, ನೀ ಏನ್ ದವಾಖಾನಿಗೆ ಬಂದಿ?
ಎಂತ ಪೇಷಂಟ್ ಬಂದಾನ್ರಿ ಸರ್ ಹರ್ಯ ಗೊತ್ಲೆ.
ಹ್ಮ್ ನೀ ಏನ್ ದವಾಖಾನಿಗೆ ಬಂದಿದೇನ?
ನೀ ಏನ ಮೆಡಿಕಲ್ ಬಂದೇನ ಇಲ್ಲಿ ಹದಿಮೂರು ರೂಪಾಯಿ ಕೊಡಾಕ?
ಹಂಗಲ್ರಿ,
ಗುಳಿಗೆ ಒಯ್ದಾಗ ಬಂದಾಗ ಮಾಡ ಮಾಡ್ಯಾನವ.
ಅದು ತುಸುರ್ದಾಗ ಕಮ್ಮಿ ಆಗ್ತದ ಹದಿಮೂರು ರೂಪಾಯಿ.
ಏ, ನಿನಗ್ ಕಮ್ಮಿ ಆಗುದಿಲ್ಲ, ಮ್ಯಾಕ್ ಹೊಕ್ಕಿ ಒಂದ್ ವಾರದಾಗ ನೀ ಗೊತ್ತಾತ್ ನಂಗೆ.
ನಾಲ್ಕು ಇಟಂಗಿಗೇರಿ ಕಬ್ಬಿಗೇರಿ ಹೋಗೋದು ಯಾವ್ದು ಬಿಡ್ಯವ.
ಅಲ್ಲೋ ಮನುಷ್ಯ ಅದಿ ಏನದಿ ಅಲ್ಲ, ಮೊನ್ನೆ ಒಂದು ಹೆಣ್ಮಗಳು ಬಂದಳು, ಎಂತ ಮುಲಾದಿಕ್ಕಿದು?
ಯಾವ್ದ್ರಿ?
ಹಾ ಅನಾಹುತ ಮುಲಾದಿ ಯಾಕಮ್ಮನ
ನಾ ಇದ್ದಿದ್ದಿಲ್ರಿ ಸರ.
ಸುಮ್ಮ ಹ್ಞೂ ಅನ್ನು.
ಹಾ ಹಾ ಹೌದು ಹೌದ್ರಿ.
ಹಾ ಏನು ಅಂತಕಿ ಪೇಷಂಟ್ನ ಹಿಡಿದಿಲ್ಲ, ಆದ್ರ ಇವ ನಮ್ಮ ಇವ ತೊಗೊಂಬಂದನ ಅಂತೇಳಿ ನಿನಗ ರಂಗಣ ತಂದನ ಅಂತೇಳಿ ನಿನಗೆ ಚೆಕ್ ಮಾಡ್ದಂಗಾಯ್ತು.
ಹಾಂ ರೀ,
ನಿನಗೇನು ಮರ ಅನ್ನೋ ಹದಿಮೂರು ರೂಪಾಯಿದಾಗ ಒಂದು ಮೆಡಿಕಲ್ದಾಗ ಗುಳಿಗೆ ಬರಲ್ಲ. ಹೋಗ್ ಹೋಗಿ ಶಾಣೆ ಐತಿ
ಹೇಳ ಹೇಳ,
ಕಡೆಗೆ ಒಂದು ತುಸು ಔಷಧ ರೀ ಕೊಡ್ರಿ.
ಏನಿನ್ ನಡಿ.
ಹದಿಮೂರು ರೂಪಾಯಿದಾಗ ಔಷಧ ಬರ್ತನ, ಮ್ಯಾಕ್ ಟಿಕೆಟ್ ತಗಸ್ಕೊಂಡ್ ಹೋನಿ.
ಹಂಗಾದ್ರೆ ನಡೀಲ್ರಿ,
ಹಾ
ಏ ಮಲಾಮ್ ಬಿಡ್ರಿ.
ಮಲಾಮ್ ಹೇಳತ್ತಾನ ಇರಲ್ರಿ.
ಹಾ ಅವನಿಗೆ ರೂಢ ಬಿದ್ದ ಸಣ್ಣ ಚರಿಗೆ ಹಿಡಿದು ಹಿಡಿದು ಅದು ನಮ್ಮ ಮಲಮ್ ಡಬ್ಬಿ ತಗೊಂಡು ಹೊಂಟಾನ ಎತ್ಕೊಂಡು.
ರಂಗ್ಯ ಅಂತಲ್ ತಂದು ಬಿಟ್ಟು ಮಂಗ್ಯ
ನಮ್ಮತ್ತು ಪೇಷಂಟ್ ಬರ್ತಾನ ನೋಡಪ್ಪ,
ಒಂದು ಸ್ವಲ್ಪ ಕೈ ಹಿಡಿದು ಹೊರಗಡೆ ಕಳಿಸ್ರಿ.
ಹೋಗ್ ಹೋಗು. ಇದಕ್ಕೇನ್ ರಗತಿಗೆ ತತ್ತಿದೆ ನೋಡು, ಕುರ್ಚಿಗೆ ಒರ್ಸು ಅಂತೀರ ಮಲ. ಎಂತ ಪೇಷಂಟ್ ಬಂದವಪ್ಪ ಮುಂಜಾನೆ ಮುಂಜಾನೆ.
ಅದು ನೀವು ನೀವು ಕುಂದ್ರು ಕುರ್ಚಿಯಾರಿ ಒರೆಸ್ಕೋರಿ, ನಾ ಯಾಕೆ ಒರೆಸಲ್ರಿ ಅವಂದ.
ಹೆಂಗತ್ತೇನು?
ಹ್ಮ್
ಹಾ ಬರೋಬರಿ ಐತಿ ನಿಂದು.
ಸರ, ಏನ್ರಿ ಬಂದ್ ಪೇಷಂಟ್ ಹೊಳ್ ಹೋತಲ್ರಿ.
ಹ್ಯಾಂಗ ಮಾಡುದು ಈಗ? ಒಂದ್ ಕೆಲಸ ಮಾಡೋಣ ನಾನು, ಓಣಿ ಓಣಿ ತಿರುಗಾಡಿ ಬರೋನು.
ಇವನ್ನೆಲ್ಲ ಯಾರು ಹೊತ್ಕೋದ್ರಿ?
ಏ ಇವ್ ಇಲ್ಲೇ ಇರಲಕ್ಕ, ಅವ್ರ ಮನೆಗೆ ಹಿಂದ್ರಗಡೆ ಕೋಚ್ ಮಾಡೋನು ನಡಿ. ಇವ್ ಪೇಷಂಟ್ಗಳು ಹಿಂಗಾದ್ರೆ ಬೈಗೆ ಮನಿ ಮನಿ ತಿರುಗಾಡಿ ಚೆಕ್ ಮಾಡೋದು.
ಇದನ್ನ ತೊಗೊಂಬರ್ಲ್ರಿ, ಮಲಾಮ್ ಬೇಕನ್ರಿ?
ಹಾ ಅದು ತುಂಬ ಬಗ್ಗೆ. ಹಾ ಬಗ್ಗೆ ಸತ್ಲಕ್ ಬರ್ತದ ತುಂಬ.
ಮತ್ ಏನ್ರಿ ಎಣ್ಣಿ
ಹಾ ಏ ಅವ್ ಇರ್ಲಿ, ಏನ್ ಇಲ್ಲೇ ತಂದು ಕೊಡ್ತೀನಿ.
ಇದೊಂದ ಸಾಕ್ರಿ.
ಹಾ.
ಎಂತ ಡಾಕ್ಟ್ರು ಓಣ್ಯಾಗ ಅಡ್ಡಾಡ್ತಾನ.